ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಡಿ ಬಾಸ್ ಅವರ ಕಾಟೇರ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಮಿಸ್ ಮಾಡದೆ ಫಸ್ಟ್ ಡೇ ಫಸ್ಟು ನೋಡಿ. ಆ, ತರುಣ್ ಸುಧೀರ್ ಅವರು ಡೈರೆಕ್ಷನ್ ಮಾಡವ್ರೆ ಮತ್ತು ರಾಕ್ಲೈನ್ ವೆಂಕಟೇಶ್ ಅವರು ಪ್ರೊಡ್ಯೂಸ್ ಮಾಡಿರೋ ಅಂಥ ಮೂವಿ ಇದು ಕಾಟೇರ. ಹಾಗೆ ವಿ ಹರಿಕೃಷ್ಣ ಅವರು ಮ್ಯೂಸಿಕ್ ಡೈರೆಕ್ಷನ್ ಐತೆ. ಒಳ್ಳೆ ಕಾಂಬಿನೇಷನ್ ಐತೆ. ಸಖತ್ತಾಗಿ ಮೂಡ್ ಬಂದಿರುತ್ತೆ ಅನ್ಕೋತೀನಿ ನಾನಂತೂ. ನಾನಂತೂ ಫಸ್ಟ್ ಡೇ ಫಸ್ಟ್ ಶೋ ನೋಡೋಕೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಇದು ನಮ್ಮ ಕನ್ನಡದ ಅಪ್ಪಟ ಕನ್ನಡ ಚಿತ್ರ. ಮಿಸ್ ಮಾಡದೆ ಕಾಟೇರನ ಇದೇ ಇಪ್ಪತ್ತೊಂಬತ್ತನೇ ತಾರೀಕು ನೋಡಿ. ಎಲ್ಲರೂ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಂಗೇನೆ ನಮ್ಮ ಕನ್ನಡ ಚಿತ್ರಗಳಿಗೆ ಇತ್ತೀಚೆಗೆ ಥಿಯೇಟ್ರ್ಗಳೇ ಸರಿಯಾಗಿ ಸಿಗ್ತಾ ಇಲ್ಲ. ಆಲ್ರೆಡಿ ಇವಾಗ ಸಲಾರು ಎಲ್ಲ ಕಡೆ ನಡೀತಾ ಇದೆ. ತೆಲುಗು ವರ್ಷನ್ ಮತ್ತು ಕನ್ನಡ ವರ್ಷನ್ ಎರಡೂ ಹಾಕ್ಕೊಂಡಿದ್ದಾರೆ. ಎಲ್ಲ ಎಲ್ಲ ಕಡೆ ಎರಡೆರಡು ಥಿಯೇಟ್ರಿಗೆ ಹಾಕ್ಕೊಂಡಿದ್ದಾರೆ. ಓಕೆ ಫ್ರೆಂಡ್ಸ್, ಮೂವಿ ನೋಡ್ಕೊ ಬಂದಮೇಲೆ ಮೂವಿ ಹೆಂಗಿದೆ ಅಂತ ರಿವ್ಯೂ ಮಾಡ್ತೀನಿ. ಮಿಸ್ ಮಾಡದೆ ಎಲ್ಲರೂ ಕಾಟೇರ ಮೂವಿನ ನೋಡಿ. Okay friend, bye.